ಕೋಲಾರದಲ್ಲಿ ಇಡೀ ಸಮಾಜವೇ ತಲೆ ತಗ್ಗಿಸೋ ಘಟನೆಯಾಗಿದೆ. ಶಿಕ್ಷಣ ಕಲಿಸಬೇಕಾದಂತಹ ಸ್ಥಳದಲ್ಲಿ ನೀಚಾತಿ ನೀಚ ಕೃತ್ಯ ನಡೆದಿದೆ. ಉಡುಪಿ ವಿಡಿಯೋ ಕೇಸ್ ಬೆನ್ನಲ್ಲೇ ಈಗ ಮತ್ತೊಂದು ವಿಡಿಯೋ ಬಯಲಾಗಿರುವಂತದ್ದು. ಕೋಲಾರದಲ್ಲಿ ಇಡೀ ಸಮಾಜವೇ ತಲೆ ತಗ್ಗಿಸುವಂತಹ ಘಟನೆ ನಡೆದಿದ್ದು ನಿನ್ನೆ ಬೆಳಕಿಗೆ ಬಂದಿದೆ. ಶಿಕ್ಷಣ ಕಲಿಸಬೇಕಾದಂತಹ ಸ್ಥಳದಲ್ಲಿ ನೀಚಾತಿ ನೀಚ ಕೃತ್ಯ ನಡೆದಿರುವಂತದ್ದು. ಉಡುಪಿ ವಿಡಿಯೋ ಕೇಸ್ ಬೆನ್ನಲ್ಲೇ ಈಗ ಮತ್ತೊಂದು ವಿಡಿಯೋ ಬಯಲಾಗಿರುವಂತದ್ದು. ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿನಿಯರ ವಿಡಿಯೋ ಸೆರೆ ಹಿಡಿಯಲಾಗಿದೆ. ಬಟ್ಟೆ ಬದಲಿಸುವ ವಿಡಿಯೋಗಳು ಮೊಬೈಲ್ನಲ್ಲಿ ಸೆರೆ ಹಿಡಿಯಲಾಗಿದೆ. ಕೋಲಾರದ ಯಲುವಹಳ್ಳಿ ವಸತಿ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ. ಉಡುಪಿಯಲ್ಲಿ ಕೂಡ ಇದೇ ರೀತಿಯಾದಂತಹ ಘಟನೆಯಾಗಿತ್ತು, ಆದರೆ ಕಾಲೇಜಲ್ಲಿ ಆಗಿತ್ತು ಆ ಘಟನೆ. ಈಗ ವಸತಿ ಶಾಲೆಯಲ್ಲಿ ಆಗಿರುವಂತಹ ಘಟನೆ ಇದು. ಕೋಲಾರದಲ್ಲಿ ಯಲುವಹಳ್ಳಿ ವಸತಿ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ ನಿನ್ನೆ ಬಹಳಷ್ಟು ಸದ್ದು ಮಾಡಿತ್ತು. ಬಹಳಷ್ಟು ಜನ ಬೆಚ್ಚಿ ಬಿದ್ದಿದ್ರು ಈ ವಿಚಾರವನ್ನ ಕೇಳಿ. ಯಾಕಂದ್ರೆ ಮಕ್ಕಳನ್ನ ಮಲಗುಂಡಿ ಕ್ಲೀನ್ ಮಾಡಿಸೋದಿರ್ಬೋದು, ಅವರಿಗೆ ಚಿತ್ರಹಿಂಸೆ ಕೊಡೋದಿರ್ಬೋದು, ಜೊತೆಗೆ ಅವರು ಬಟ್ಟೆ ಬದಲಿಸುವಂತಹ ವಿಡಿಯೋಗಳನ್ನ ಕೂಡ ಸೆರೆ ಮಾಡಲಾಗಿರುವಂತಹ ಮಾಹಿತಿ ಸಿಕ್ಕಿದೆ.
ನಮ್ಮ ಸ್ಕೂಲ್ದೇ ಅಂತ ಗೊತ್ತಿಲ್ಲ ಸರ್, ಬಟ್ ನಿನ್ನೆ JD officer ಒಂದು ವಿಡಿಯೋ ನೋಡ್ಸಿದ್ರು ಸರ್. ಎಕ್ಸಾಕ್ಟಾಗಿ ನಮ್ಮ ಸ್ಕೂಲ್ ಅಂತ ನಮಗೂ ಗೊತ್ತಿಲ್ಲ ಸರ್. ಬ್ಯಾಕಿಂದ ಹಿಂದೆ ಇರೋ ಹುಡುಗ ಚಿಕ್ಕ ಚಿಕ್ಕ ಮಕ್ಳಿಗೆ ನೋಡ್ಸಿದ್ರು ಹೊರತು ದೊಡ್ಡ ಮಕ್ಳಿಗೆ ನಮ್ಗೆ ಯಾರಿಗೂ ನೋಡ್ಸಿಲ್ಲ ಸರ್.
ಏನಿತ್ತು ಆ ವಿಡಿಯೋದಲ್ಲಿ?
ಏನಿತ್ತು ಅಂತ ಗೊತ್ತಿಲ್ಲ. ಅದೇ ಒಂದು ಹುಡುಗಿ ಇದ್ದಾಳೆ ಸರ್ ಅಂತ, ಆ ಹುಡುಗಿದು ದೀಪ ಇಟ್ಕೊಂಡು ರೂಮ್ ಒಳಗಡೆ ಬರ್ತಾ ಇರೋದು, ಮತ್ತೆ ಮಂಚದ ಮೇಲೆ ಮಲ್ಕೊಂಡು ಒದ್ಲಾಡ್ತಾ ಇರೋದು, ಆ ಥರದ ವಿಡಿಯೋ ಎಲ್ಲ ರೆಕಾರ್ಡ್ ಆಗಿ ಗೊತ್ತಿಲ್ಲ ಸರ್.
ಯಾರು ಮಾಡಿದ್ದಾರೆ ರೆಕಾರ್ಡು? ನಿಮ್ದೇನಾ ಅದು?
ನಮ್ಮ ಅಂದರೆ ನಮ್ಮ ಹಾಸ್ಟೆಲ್ದೆ, ನಮ್ಮ ರೂಮ್ದೆ ಸರ್.
ಹೌದಾ? ಅದ್ರಲ್ಲಿ ಏನಾದರೂ ಬಟ್ಟೆ ಬಿಚ್ಚು ಅಂತ
ಸರ್ ಗೊತ್ತಿಲ್ಲ ಸರ್. ಅದೆಲ್ಲ ವಿಡಿಯೋ ಆಗೈತಂದ್ರೆ ಇನ್ನು ನಾವು ಡ್ರೆಸ್ ಚೇಂಜ್ ಮಾಡಿರೋದು ಆಗಿರಲ್ಲ ಅಂತ ಏನು ಗ್ಯಾರಂಟಿ?
ಯಾರಾದರೂ ಮೊಬೈಲ್ ಇಟ್ಟು ವಿಡಿಯೋ ರೆಕಾರ್ಡ್ ಮಾಡಿದಾರೇನೋ?
ಮೊಬೈಲ್ ಯಾರ ಹತ್ರ ಐತೆ ಅಂತ, ಗರ್ಲ್ಸ್ ಹತ್ರ ಯಾರ ಹತ್ರನೂ ಇಲ್ಲ ಸರ್ ಮೊಬೈಲು.
ಅಲ್ಲಮ್ಮ, ಯಾರಾದರೂ ನಿಮ್ಮ ರೂಮ್ ಹಿಂದೆ ಬಂದು ವಿಡಿಯೋ ಮಾಡೋದು ಅಂತ ಅದೇನಾದ್ರು ಆಗಿರ್ಬೋದಾ ಅಂತ?
ಇಲ್ಲ ಸರ್.
ಮತ್ತೆ ಇನ್ನೇನು ವಿಡಿಯೋ ಎಲ್ಲಿಂದ?
ಬಟ್ಟೆ ಚೇಂಜ್ ಮಾಡ್ತಾ ಇರೋದೆಲ್ಲ ಕಾಣಿಸುತ್ತೆ. ನಂದು ಪ್ರಾರ್ಥನೆ ಧನುಶ್ರೀಯೇ ಪ್ರಾರ್ಥನೆ ಎಸ್ತು. ಆ ಹುಡುಗಿ ದೀಪ ಎತ್ಕೊಂಡು ಫೋಟೋ ದೀಪ ಎತ್ಕೊಂಡು ಇದ್ದಾಳೆ, ಫೋಟೋ ಎಲ್ಲ ಹಿಡ್ದಿದ್ದಾರೆ. ನಂದು ವಿಡಿಯೋ ಆಗೈತೆ. ಅವತ್ತು ಮೊಟ್ಟೆ ತಿಂದ್ಬಿಟ್ಟು ಒಂದು ಇದು ಹುಳಗಳೆಲ್ಲ ಇತ್ತು ಮೊಟ್ಟೆದಲ್ಲಿ, ಅದೆಲ್ಲನೂ ತಿಂದಿದ್ದಾದ್ಮೇಲೆ ಹೊಟ್ಟೆ ನೋವು ವಾಮಿಟ್ಸ್ ಎಲ್ಲ ಬಂದಿತ್ತು. ಅದೆಲ್ಲ ಆದ್ಮೇಲೆ ತಿರ್ಗಿ ಮತ್ತೆ ಮಲ್ಕೊಂಡು ಇದ್ದು ಒದ್ಲಾಡ್ತಾ ಇದ್ದಾಗ ಹೊಟ್ಟೆ ನೋವು ವಾಮಿಟ್ಸ್ ಬಂದಾಗ ಬಂದು ಮಲ್ಕೊಂಡು ಒದ್ಲಾಡ್ತಿದ್ದಾಗ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತೇಳ್ಬಿಟ್ಟು ಅವತ್ತು ಮನೆಗೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ ಕೇಳಿದ್ದಕ್ಕೆ ಆ್ಯಕ್ಟಿಂಗ್ ಮಾಡ್ತಿದ್ದೀರಾ, ಅದಕ್ಕೆ ಕಳ್ಸಲ್ಲ ಅಂತ ಹೇಳಿದ್ರು. ಅಷ್ಟು ಹಿಡ್ಕೊಂಡಿದ್ದು ಹಿಂಗೆ ಫೋಟೋ ಹಿಂಗೆ ಹಿಡ್ಕೊಂಡಿರು ಸರ್, ದೀಪ ಎತ್ಕೊಂಡು ಸರ್, ಅದು ಫೋಟೋ ಐತೆ ಸರ್.
ಮತ್ತು ಈ ಗಾರ್ಮೆಂಟ್ಸಲ್ಲಿ ಯಾರು ಹೆಣ್ಮಕ್ಳು ಅದು ಇದು ಅಂದೇಬಿಟ್ಟು ಬಟ್ಟೆ ಚೇಂಜ್ ಮಾಡೋವಾಗ್ಲೆಲ್ಲರೂ ಅದನ್ನು ಫೋಟೋ ಲೈವು ಅದು ಇದು ಏನೇನೋ ಮಾಡ್ತಾ ಇದ್ದಾರಂತೆ. ಬಟ್ ಅದು ನಮಗೆ ಈ ನಡುವೆ ವಿಷಯ ಗೊತ್ತಾಗಿರೋದು, ಮಕ್ಕಳು ಬಂದು ಈ ಥರ ಎಲ್ಲ ನಡೀತಾ ಇದೆ. ಹೆಣ್ಮಕ್ಳು ಗಾರ್ಮೆಂಟ್ಸಲ್ಲಿ ಈ ಥರ ಮಾಡ್ತಾ ಇರೋದು, ಫೋಟೋ ತೆಗೆಯೋದು. ಮತ್ತು ಆ ಫೋಟೋ ನಿನ್ನೆ ಯಾರೋ CDP garments ಅಂದರೆ ಗಾರ್ಮೆಂಟ್ ಅಂದರೆ ಬಟ್ಟೆ ವಸ್ತಿ ಅದು ಇದು ಚೇಂಜ್ ಮಾಡ್ಕೊತಾರಲ್ಲ ಸರ್, ಬಾಲ ವಸ್ತಿ ಕಾರ್ಮಿಕರು.